ಆಕ್ಷನ್.
ನೋಡವ, ನಿಮ್ಮ ಹುಡುಗಿ ನನಗೆ ಇಷ್ಟ ಆಗ್ಯಾಳ. ಸರಿ, ನಿಮ್ಮ ಹುಡುಗಿ ನಮ್ಗೆ ಇಷ್ಟ ಆಗ್ಯಾಳ.
ಅದು ಅದೇನೋ ಅಂದೆ.
ನಂದಿತ್ತ.
ಎ- ಎತ್ತಿನ ಗಾಡಿ ಅಲ್ಲ.
ಹಾಂ ಕಂಟಿನ್ಯೂ ಆಕ್ಷನ್.
ಏ, ಅದು ಕಾರು, ಎತ್ತಿನ ಗಾಡಿ ಅಲ್ಲ.
ಕಾರ್ ಆದ್ರ
ಅವನು ಸ್ವಲ್ಪ ಹಂಗ ತರ್ಲಿ ಮಾಡ್ತಾನ.
ಓಕೆ
ನಾವು ಮತ್ತು ನಮ್ಮ ಕಡೆ ಏನಾರ ಮಾತಾಡೋವಿದ್ರೆ ನೀವು ತಿಳಿದು ಅಂತದ್ದು ಏನಂತ ವಿಚಾರಿಸ್ರಿ. ನಮಗೆ ಕೇಳೋದಿದ್ರೆ ಕೇಳ್ರಿ.
ಮಗನ ಬಗ್ಗೆ ನೀವೇನಾರ ಕೇಳದಿದ್ರೆ ಕೇಳ್ರಿ ಅಷ್ಟೇ ಹೇಳ್ರಿ.
ಹ್ಞೂ ಹ್ಞೂ, ಸರಿ ರೀ.
ಆಕ್ಷನ್.
ನೀವೇನ್ರ ಕೇಳೋದಿದ್ರೆ ಕೇಳ್ರಿ. ಫೋಟೋ ತೆಗಿತಾನ, ಫೋಟೋಗ್ರಾಫರ್ ಅದಾನ. ಅವು ಏನ ಮದ್ವೆ ಮುಂಚೆ ಏನ ಮಾಡ್ತಾರಲ್ಲ ಅಪ್ಪ.
ಪ್ರೀ ವೆಡ್ಡಿಂಗ್
ನಮಗೇನು ಗೊತ್ತಂತವೆಲ್ಲ. ನೋಡ್ಬೆ, ಆ ಹುಡುಗಿಗೆ ಇಷ್ಟ ಐತೆ.
ಸ್ವಲ್ಪ ಜೋರಾಗಿ ಹೇಳ್ರಿ.
ನೋಡ್ಬೆ, ಆ ಹುಡುಗಿಗೆ ಇಷ್ಟ ಐತೆ.
ಚಿದಂಬರ, ನಿಮ್ಮ ಮುಂದೆ ಬಾ, ಮುಂದೆ ಬಾ ಇನ್ನೂ ಸ್ವಲ್ಪ. ಕವೇರ್ಯಾರ, ನೀವು ಸ್ವಲ್ಪ ಸೈಡ್ ಲೆಫ್ಟ್ ಲೆಫ್ಟ್ ಇವ್ರು ನೋಡ್ಕೊಂಡಳ.
ಇವ್ರು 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 ನೋಡ್ಕೊಂಡು ಹೇಳು ಫಸ್ಟ್. ಇವ್ರು ನೋಡ್ಕೊಂಡು ಹೇಳು ಫಸ್ಟ್
ಹಾಂ ಸರಿ, ಓಕೆ. ಚಿದಂಬರ, ಸ್ವಲ್ಪ ನೀನು ಸಾರಿ ಸಾರಿ.
ಅಮರ್ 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 ಅಮರ್. ಹಾ
ಆಕೆ ಒಬ್ಬಾಕಿನ ಕಳ್ಸ್ಬೇಡ, ಯಾರನ್ನ ಕಳ್ಸ ಆಕೆ ಜೊತೆಗೆ. ಮತ್ತೆ ಹಂಗ ಕಾರ್ನ ಕರ್ಕೊಂಡ್ ಹೋಗ್ಕನ, ಹಂಗ ನೆಲ್ಲ ನಡ್ಸ್ಕೊಂತ ಕರ್ಕೊಂಡ್ ಹೋಗಲ್ಲ. ಹಿಂಗತಿ ಜಗ್ ಮಂದಿ ನಮ್ಮ ಹುಡುಗಿ. ನನ್
ಇನ್ನೊಂದ್ಸಲ ಹೇಳ್ರಿ ಆಕಿಗೇನು ಬಸ್ನಾಗ ಗಿಸ್ನಾಗ ಕರ್ಕೊಂಡು ಹೋಗಲ್ಲ, ಹೇಳ್ರಿ.
ಆಕಿನೇನು ಬಸ್ನಾಗ ಗಿಸ್ನಾಗ ಕರ್ಕೊಂಡ್ ಹೋಗಲ್ಲ. ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ? ಬಾಡಿಗೆ ತರ್ತ ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ? ಬಾಡಿಗೆ ಕಾರ್ ತರ್ತಾರ ನಂಗೆ ಕಾಣ್ತಾರನ?
ಹಂಗೆ ಯಾಕಂತೀರಿ? ಇದ್ರಾಗ ನನ್ನ ಮಗನ ತಪ್ಪೇನಿಲ್ಲ, ನಾನೇ ಹೇಳ್ ಕಳಿಸಿದ್ದೆ. ಎಲ್ಲಿ ನನ್ನ ಮಗಳು ಕೈ ಜಾರಿ ಹೋಗ್ತಾಳ ಅಂತ ಹಂಗೆ ಹೇಳಿದೆ. ಬರ್ರಿ ಒಳ.
ಅದ ಇರ- ಇರದ ಒಬ್ಬಾಕಿ ಮಗಳದಾಳ. ಕಂಟಿನ್ಯೂ ಕಂಟಿನ್ಯೂ.
ಹಾಂ.
ಇರದ ಒಬ್ಬಾಕಿ ಮಗಳದಾಳ ಎಲ್ಲಿ ಕೈ ಜಾರಿ ಹೋಗ್ತಾಳೆ ಅಂತ ಹಂಗೆ ಅಂದಿದ್ದೆ ಅಷ್ಟೇ.
ಇರೋದ ಹೋಗ್ಬೇಕು ಮಗಳು ಇದ್ದಾಳೆ, ಎಲ್ಲಿ ಕೈ ಜಾರಿ ಹೋಗ್ತಾಳ ಅಂತ ಹಂಗಂದೆ ಅಷ್ಟೇ. ಬರ್ರಿ, ಒಳಗೆ ಬರ್ರಿ.
ಅಂತ ಹೆಗಲ್ ಮ್ಯಾಗ ಕೈ ಹಾಕು ಇದು ಸೈಲೆಂಟಾಗಿ ಹೇಳೋದಲ್ಲ
ಹಾಂ ರೆಡಿ
ಸರಿ ಸರಿ
ಅದಕ್ಕೆ
ಆಕ್ಷನ್.
ಏ ವಿನೋದ, ಇದು ಹಿಂಗಾದ್ರೆ ಕೆಲಸ ಆಗಲ್ಲ. ಆ ಹುಚ್ಚ ನನ್ನ ಮಗ ಬಿಡಲ್ಲ ಅನಿಸ್ತತಿ.
ಹೌದು.
ಕಡೆಗೆ ಆ ಛತ್ರಿಯರು ಹಿಡಿದು ಕಿಸ್ ಹೊಡೆ ಸೀನ್ ಮಾಡಿಸ್ಲಿ, ಇಲ್ಲಾಂದ್ರೆ ಕೆಲಸ ಆಗಲ್ಲ.
ನಿನ್ನ ಮೇನ್ ಪ್ರಾಬ್ಲಮ್ ಇರೋದು ಕಿಸ್ ಆತು ಬಿಡು, ಓಡಿಸ್ತೀನಿ.
ಹ್ಞೂ ಲೇ
ಆ, ಏ ತಮ್ಮ ಬಾಯ್ಲೆ.
ಯಾಕೋ ಏನ್
ನಿಮ್ಮ ಅಕ್ಕಗ ನೀರು ಅಡಿಕೆ ಐತೆ ಅಂತ ಒಂದು ಸ್ವಲ್ಪ ಕುಡಿಯೋಕೆ ನೀರು ತಂಬು.
ನಮ್ಮ ಕೇಳಿ ತರ್ತೀನಿ.
ಲೇ ಆಕಿ ನಂಗೆ ಹೇಳ ತಂಬೋಲೆ.
ನಮ್ಮ ಕೇಳಿ ತರ್ತೀನಿ ನಾನು.
ಏ ಆಕಿ ನಂಗೆ ಹೇಳ ತಂಬೋಗ್ಲೇ
ಆತಾ.
ಯಾ ಮಬ್ಬ ನನ್ನ ಮಗ ಕುಡಿದಿಲ್ಲ ಯಪ್ಪ.